ಅದೇ ಈಗ ನಾವು ಶ್ರೀ ಮಠದ ನಾವೇನಾದ್ರು ಭಕ್ತರ ಮೀಟಿಂಗ್ ಕರೆದಿದ್ವಿ ಸರ್. ಆ ಭಕ್ತರ ಮೀಟಿಂಗ್ ನಾವು ಮೊಟಕುಗೊಳಿಸಿದ್ದಕ್ಕೆ ಕಾರಣ ಏನು, ಮೊಟಕುಗೊಳಿಸಿದ್ರು ಅಂತ ಹೇಳಿದ್ರು ಅವರು. ಮೊಟಕುಗೊಳಿಸಿದ ಕಾರಣ ಏನಂದ್ರೆ ನಮ್ಗೆ ಆ ಸ್ಪ ಇದರಲ್ಲಿ ನಮ್ಗೆ ಭಕ್ತರ ಮೀಟಿಂಗ್ನಲ್ಲಿ ಒಂದು ಆಶಯ ಮೀಟಿಂಗ್ ಮಾತಾಡಲಿಕ್ಕೆ ಅವಕಾಶ ಕೊಡಲಿಲ್ಲ. ಏನಾದ್ರು ಬರೀ ಯಾರು ಒಬ್ಬರು ಮಾತಾಡಕತ್ಕೊಳ್ಳಿ ಅವರು ಈಗ ಏನಾದರೂ ಸಲಹೆ ನಮ್ಮ ಆ್ಯಕ್ಚುಲಿ ಅಧಿನಿಯಮ ಬೈಲಾ ಅಧಿನಿಯಮ ಪ್ರಕಾರ ಎಂಬತ್ತೈದು ಏನು ಹೇಳ್ತಿತ್ತಂದ್ರೆ ಪ್ರತಿ ವರ್ಷ ಎರಡು ಎರಡು ಸಲ ನಾವು ಶಿವರಾತ್ರಿ ಉತ್ಸವ ಮತ್ತು ಜಲರಥೋತ್ಸವಕ್ಕೆ ಒಂದು ಭಕ್ತರ ಆಶ್ರಯದ ಥರ ಒಂದು ಮೀಟಿಂಗ್ ಕರಿಬೇಕು. ಆ ಮೀಟಿಂಗಲ್ಲಿ ಭಕ್ತರು ಮತ್ತು ಇವರೇನ ಅಜೀವ ಸದಸ್ಯರೇನಿದ್ದಾರೆ ತಮ್ಮ ಸಲಹೆ ಸೂಚನೆಯನ್ನು ಕೊಡಬೇಕು. ಆ ಸಭೆಯ ಸಲಹೆ ಸೂಚನೆಗಳನ್ನು ನಾವು ಎಲ್ಲ ಆಡಳಿತ ಮಂಡಳಿಯವರು ಟಿಪ್ಪಣಿ ಮಾಡ್ಕೋಬೇಕು. ಆ ಟಿಪ್ಪಣಿ ಮಾಡಿಕೊಂಡು ಆ ಎಲ್ಲ ಆ ಮೀಟಿಂಗ್ ಮುಕ್ತಾಯ ಆದಮೇಲೆ, ಸಭೆ ಮುಕ್ತಾಯ ಆದ ಮೇಲೆ ಅವೆಲ್ಲವುಗಳನ್ನ ಯಾರ್ಯಾರು ಏನು ಹೇಳಿದಾರೆ ಅವೆಲ್ಲ ಓದಬೇಕು. ಓದಿ ಅವ್ರಿಗೇನೈತಂದ್ರೆ ಇಂಥವೆಲ್ಲ ನೀವು ತಾವೆಲ್ಲ ಈ ಸಲಹೆ ಸೂಚನೆಯನ್ನು ಕೊಟ್ಟಿದ್ದೀರಿ, ಈ ಸಲಹೆ ಸೂಚನೆಯನ್ನು ನಮ್ಮ ಮುಂಬರುವಂಥ ಸಭೆಯಲ್ಲಿ, ನಮ್ಮ ಆಡಳಿತ ಮಂಡಳಿಯ ಸಭೆಯಲ್ಲಿ ಇದನ್ನು ಇಟ್ಟು ಪರಿಶೀಲಿಸಿ ಇದರ ಬಗ್ಗೆ ಸೂಕ್ತವಾದ ತಮಗೆ ಉತ್ತರವನ್ನು ನೀಡ್ತೇವೆ ಅನ್ನುವಂಥದ್ದು ಪದ್ಧತಿ ಇಷ್ಟು ವರ್ಷದಿಂದ ನಡ್ಕೊತ ಬಂದಿದೆ ಸರ್. ಅದು
ಏನಾತ್ರಿ?
ಉತ್ತರ ಹಾಂ ಅದೇ ಅದಕ್ಕೆ ಉತ್ತರ ಐತ್ರಿ.
ಏನ ಏನಾತ್ ಮುಂದೆ?
ಅದಕ್ಕೆ ಅವ್ರೇನಾದ್ರು ಇಲ್ಲ ಈಗ ಸಲಹೆ ಸೂಚನೆ ನೀವೇನು ನಾವು ಏನು ಅಂತ ಹೇಳ್ತೀವಿ ಸಲಹೆ ಸೂಚನೆ ಈಗ ಉತ್ತರ ಕೊಡು ಅಂತಂದ್ರು. ಈಗ ನಾವೇನು ಓದ್ತೀವಲ್ಲ ಸಲಹೆ, ಈಗ ಸದ್ಯ ಉತ್ತರ ಕೊಡು ಅಂತಂದ್ರು. ನಾವು ಆಗ ಉತ್ತರ ಕೊಡಂದಾಗ ನಾವು ಅಧಿನಿಯಮ ಬ ಬೈಲಾ ಎಂಬತ್ತೈದು ಓದಿ ಹೇಳಿದ್ವಿ, ಹಿಂಗೈತಿ ರೂಲ್ ಇದೆ ಅಂತೇಳಿ. ಇಲ್ಲ ಈಗ ಹೇಳ್ಬೇಕು ಅಂತಂದ್ರೆ ನಾ ಗದ್ದಲ ಆತು. ಅವಾಗ ಏನಂದ್ರು ಎಲ್ಲ ನಾಲ್ಕೈದು ಜನ ಗದ್ದಲ ಮಾಡ್ಬೇಕಾರೆ ಒಬ್ಬರು ಪ ಒಬ್ರು ಹೆಣ್ಮಕ್ಳು ಬಂದ್ಲು, ಶೀಲಾವತಿ ಪಾಸ್ತಿ ಅಂತೇಳಿ. ಅವ್ರ ಹೆಣ್ಮಕ್ಳು ಬಂದು ಮೈಕ್ ತೊಗೊಂಡು ನಾ ಹೇಳ ನಾ ಹೇಳ್ತೀನಿ ಎರಡು ನಿಮಿಷ ಅಂದ್ರಾಗಲೇ ಮೂರ್ನಾಲ್ಕು ಜನ ಬಂದು ಗದ್ದಲ ಮಾಡಿ ಆ ಮೈಕ್ ಕಸ್ಕೊಂಡ್ರು. ಸಲಹೆ ಸೂಚನೆ ಕೊಡ್ಲಿಕ್ಕೆ ಟೈಮ್ ಬೇಕಲ್ಲ ಅಂತಂದು ನಾವು ಕೇಳಿದ್ವಿ, ನಮಗೇನು ನೀವು ಉತ್ತರ ಕೊಡ್ತೀರಿ? ಅದಕ್ಕೆ ನಾವು ಉತ್ತರ ಕೊಡ್ತೀವಿ. ನಾವು ನೀವು ಅಡಿಟ್ ವರದಿ ಕೇಳಿದ್ರಿ, ಐದು ವರ್ಷ ಮೂರು ವರ್ಷದ ನಾವು ಫಸ್ಟಿಗೆ ಕೊಟ್ಟಿವಿ ಮೀಟಿಂಗ್ ಫಸ್ಟಿಗೆ ಕೊಟ್ಟು. ಆಮೇಲೆ ತತ್ವಾಮೃತ ಪತ್ರಿಕೆಯಲ್ಲೇ ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಅದು ಅಡಿಟ್ ರಿಪೋರ್ಟ್ ಅದರಲ್ಲಿ ಪ್ರಕಟಣೆ ಮಾಡಿದ್ದೀವಿ. ಆ ಕಾಪಿನೂ ತಮ್ಮ ಕಡೆ ಐತಿ, ಮತ್ತು ಅಡಿಟ್ ರಿಪೋರ್ಟು ನಾವು ತಂದಿದ್ದೇವೆ ಸರ್ ಮೂರು ವರ್ಷದ್ದು. ಅಲ್ಲಿ ಅಂಥ ಘಟನೆ ಆಗಿಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಅವ್ರು ನಾವು ಯಾರು ನಮ್ಮ ಮಂಜು ಮಂಜು ಮುನ್ನೋಳಿಯವ್ರು ಹೇಳಿದ್ರು, ನೀವು ಅವ್ರು ಏನು ಮಾತಾಡಿದ್ರೆ ಅದ್ರ ಬಗ್ಗೆ ನಾ ಸಮಯ ಕೇಳ್ತೀವಿ, ಅವ್ರು ತಿಳುವಳಿಕೆ ಐತಿ, ಹೊಸ್ದಾಗಿದಾರೆ ಅವ್ರು ಏನು ಗೊತ್ತಿಲ್ಲ
ಅಲ್ರಿ, ನಿಮ್ಗೆ ಏನ್ ಮಾತಾಡ್ತಾರ ಅಂತ ಗೊತ್ತಿಲ್ಲ ಸರ್, ಹೆಂಗ್
ಅಲ್ಲ ಹೇಳಿದ್ರಲ್ಲ ಅವ್ರು ಮಾತಾಡಿ ಏನು ಮಾಡ್ತೀರಿ ಮಾಡ್ಕೊರಿ ಅನ್ನೋ ಅಂದಾರ ಅಂತ. ನಮ್ಮ ಧರ್ಮದರ್ಶಿಗಳು ಅಂದಾರ ಅಂದಮೇಲೆ ಅದ್ರ ಬಗ್ಗೆ ನಾವು ಹೇಳ್ಬೇಕಲ್ಲ.
ಅಲ್ರಿ ಅವ್ರ ನಿಮ್ಗ ಗೊತ್ತಿಲ್ಲ, ಹೆಂಗ್ ಕ್ಷಮೆ ಕೇಳ್ತೀರಿ ನೀವು? ಅದೇ
ಧರ್ಮದರ್ಶಿಗಳು ಅಂದಾರ ಅಂದ್ಮೇಲೆ ನಾ ಅದಕ್ಕೆ ಹೇಳತ್ತೀನಿ ನಿಮಗೆ.
ಹಂಗಲ್ಲ ಸರ್, ನಿಮ್ಗ ಗೊತ್ತಿಲ್ಲ
ಬರೀರಿ, ಎಲ್ಲ ವಿಡಿಯೋ ಪಾಸ್ ಮಾಡಿ ಬರೀರಿ. ಅವ್ರ ತಕ್ಷಣ ಈ ಸ್ಥಾನದಿಂದ ಅವ್ರ ಫುಟೇಜ್ ಕೊಡ್ತೀರಿ ನೀವು. ನಿಮ್ ಜೋಡಿ ಬಂದು ಕುಂತಾರ ಅವ್ರ, ಇಲ್ಲಿ ಕುಂತು ಡಿಸ್ಕಸ್ ಮಾಡ್ಯಾರ.
ಅದ್ರ ಯಾವ ಘಟನೆ ಆಗಿದ್ದಕ್ಕೆ ಮೊಟಕುಗೊಳಿಸಿ ಈಗ ನಾವು ಪುನಃ ಮತ್ತೆ ಮಾಡ್ತೇವೆ ಅಂತ ಹೇಳ್ತಾ ಇದ್ದೇವಲ್ಲ ಆ ಮೀಟಿಂಗ್
ಅಲ್ಲ ಅಲ್ಲ ಸರ್, ಅಲ್ಲ ಸರ್, ಈ ಘಟನೆ ಆದ್ಮೇಲೆ ನೀವು ಅದು ವಿಡಿಯೋ ಏನು ಪರಿಶೀಲನೆ ಮಾಡಿಲ್ಲ ಇಲ್ಲಿವರೆಗೆ. ಅಲ್ಲ, ಒಬ್ರು ಜವಾಬ್ದಾರಿಯಾಗಿ ನೀವ ನೋಡಿಲ್ಲ ಅಂತಂದ್ರೆ ಏನ್ ಸರ್ ಅದು?
ಸರ್. ಈಗ ಈಗ ಮುಂದೆ ಏನ್ ಮಾಡ್ತೀರಿ ಹೇಳ್ರಿ? ಈಗ ವಿಡಿಯೋ ಐತಿ ನಿಮ್ ಕಡೆ, ಮುಂದೆ ಏನ್ ಮಾಡ್ತೀರಿ?
ವಿಡಿಯೋ ಐತಿ ಇದೆ ಏನು?
ಅಲ್ಲ ಮುಂದೆ ನೋಡ್ತಾ ಇದ್ದಾರೆ, ಹಾಗೆ ಹಂಗೇನೈತ್ರ ವಿಚಾರಣೆ ಮಾಡ್ತೀವಿ ಕರೆಸಿ ಅವ್ರಿಗೆ. ಇದು ನೀವು ಮತ್ತೆ ಅಜೀವ್ ಸದಸ್ಯರಾಗಿ ಪೋಷಕರು ಬಂದಿದ್ರು ಮತ್ತೆ ಇಲ್ಲಿ ದಾದಾಗಿರಿ ಮಾಡಕ್ಕೆ ಬಂದಿದ್ರು ಕೇಳ್ತೀವಿ ಅವ್ರಿಗೆ.
ಅದ್ರಾಗ ವಿಡಿಯೋ ಇದ್ದಿದ್ದಾದ್ರೆ ಏನ್ ಮಾಡ್ತೀರಿ?
ಅದ ಹೇಳ್ದೆ ಸರ್, ವಿಚಾರಣೆ ಮಾಡಿ ಅವ್ರ ಬಗ್ಗೆ ನಾವು ಇಲ್ಲಿ ಕಮಿಟಿ ಹೋಗಿ ಡಿಸೈಡ್ ಮಾಡಿ ಹೇಳ್ತೀವಿ.
ಅಲ್ರಿ, ಕೈಯಾಗ ಸಾಕ್ಷಿನೂ ಸಿಕ್ಕ ಅವ್ರೇನು ವಿಚಾರಣೆ
ಅಲ್ಲ, ಕ್ರಮ ಏನ್ ಮಾಡ್ತೀರಿ?
ಸರ್.
ಮಾಡೋದ್ರಿ?
ಹಾಂ ಸರ್,
ಕ್ರಮ ಏನ್ ತಗೊಳ್ತೀರಿ? ವಿಚಾರಣೆ ಕ್ರಮ ಅಲ್ಲದ.
ಕ್ರಮ ಕ್ರಮ ಇಲ್ಲ, ನಾವು ರಿಪೋರ್ಟ್ ಮಾಡ್ತೀವಿ.
ಅಕಸ್ಮಾತ್ ಇದ್ದಿದ್ದಾದ್ರ, ನಿಮ್ ವಿಡಿಯೋದಾಗ ಇದ್ದಿದ್ದಾದ್ರ ಅಥವಾ ನಾವು ಕೊಡ್ತೀವಿ ಒಂದಿಷ್ಟು.
ಹಾಂ.